ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ರೀ ನಮ್ಮಂದಿಗೆ, ಹೆಂಗದರ ಎಲ್ಲಾರು? ಎಲ್ಲಾರು ಮಸ್ತ್ ಅದರ ಅನ್ಕೋತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Venky ಮಾತನಾಡ್ತಾ ಇದ್ದೇನೆ. ಎಲ್ಲಾರು ನ್ಯೂ ಇಯರ್ ಕ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ರಸ್ತೆ ಮೇಲೆ ಬರೀತಾರೆ. ಆದ್ರ ನಾವ ಯುಗಾದಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳಂತೂ ಬರಿತೀವ್ರಿ. ಯಾಕಂದ್ರ ಹಿಂದೂಗಳಿಗೆ ಹೊಸ ವರ್ಷ ಪ್ರಾರಂಭವಾಗುವುದೇ ಈ ಯುಗಾದಿ. ಈ ಯುಗಾದಿ ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀವ್ರಿ. ಯುಗಾದಿ ಹಬ್ಬದಕ್ಕಿಂತ ಒಂದು ದಿನ ಮುಂಚೆ ರಾತ್ರಿ ಫ್ರೆಂಡ್ಸ್ ಎಲ್ಲ ಕೂಡಿ ನಾವು ಯುಗಾದಿ ಹಬ್ಬವನ್ನ ರಸ್ತೆ ಮೇಲೆ ಪ್ರತಿ ವರ್ಷ ಬರಿತೀವ್ರಿ. ನಮ್ಮ ಊರಾಗ ಅದ್ಭುತಗಳ ಅಂದ್ರ ನಮ್ ದೋಸ್ತರು ಹೆಂಗಿರ್ತಾರ ಅನ್ನೋದು ನೋಡ್ಕೊಂಬರ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಾತ್ರಿ ಸುಮಾರು 2 ಗಂಟೆಗಳ ಕಾಲ ಇದನ್ನೆಲ್ಲ ಬರ್ದಿವ್ರಿ. ಮೊದಲು ನಾವು RCB fan ರೀ. ಮತ್ತೆ RCB ಅಂತ ಬರ್ಲಿಕ್ಕರ ಹೆಂಗ್ರಿ? ಜೈ RCB. RCB fans ಯಾರ್ಯಾರದ್ರಿ, ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಗೆ ಶೇರ್ ಮಾಡ್ರಿ. ಅಂದ್ರೆ ಯಾರಿಗೆ ಶೇರ್ ಮಾಡ್ಬೇಕು ಅನ್ನೋದು ಗೊತ್ತಾತಲ್ಲ. ಇದನ್ನೆಲ್ಲ ಮುಗಿಸಿ ಬೆಳಿಗ್ಗೆ ಬೇಗನೆ ಎದ್ದು ಫ್ರೆಶ್ ಆಗಿ ದೇವರಿಗೆಲ್ಲ ಹೋಗಿ ಬಂದ್ ಕಿಶಿಂದ ಮನಿ ದೇವರಿಗೆ ನಮಸ್ಕಾರ ಮಾಡಿದೇವ್ರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಹಬ್ಬದ ಪರವಾಗಿ ಕಂಬಿಗೆ ನಮಸ್ಕಾರ ಮಾಡಿ ಕಿಶಿಂದ ಅದಕ್ಕೆಲ್ಲ ಪೂಜೆ ಮಾಡಿ ಪ್ರಸಾದ ತಗೊಂಡಿವ್ರಿ. ಯಾರ್ಯಾರು ನಿಮ್ಮ ಮನಿಯೊಳಗ ಕಂಬಿಗೆ ಪೂಜೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡ್ರಿ, ಮರಿಬ್ಯಾಡ್ರಿ. ಕಹಿಯಾದ ಬೇವಿನ ಅಂಚಿನಲ್ಲಿ ಬೆಲ್ಲದ ಸಿಂಚನ ಸಿಗಲಿ, ನಿಮ್ಮ ಬಾಳಲ್ಲಿ ಹೊಸ ಚೇತನ, ಉತ್ಸಾಹ, ನೆಮ್ಮದಿಯನ್ನು ತರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಪೇಜನ್ನ ಯಾರ್ಯಾರು ಫಾಲೋ ಮಾಡಿಲ್ಲೋ ದಡಕ್ನ ಫಾಲೋ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು ರೀ.